ನಮಸ್ಕಾರ. ವಿಂಡೀಸ್ ವಿರುದ್ಧದ ಪಂದ್ಯವನ್ನ ಗೆಲ್ಲಿಸಿಕೊಟ್ಟು ಮ್ಯಾನ್ ಆಫ್ the match ಆಗಿ ಅತ್ತರು Ravindra Jadeja. ಬಳಿಕ ತನ್ನ ಪ್ರಶಸ್ತಿಯನ್ನ ಸಿರಾಜ್ ಮತ್ತು ಜುರೆಲ್ಗೆ ನೀಡಿ ಗೆದ್ದರು ಎಲ್ಲರ ಮನ. ನಂತರ ಹೇಳಿದ್ದನ್ನ ಕೇಳಿದರೆ ನೀವು ಕೂಡ ಶಾಕ್ ಆಗ್ತೀರಾ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ವೆಸ್ಟ್ ಇಂಡೀಸ್ ವಿರುದ್ಧದ ಮೊದಲ ಟೆಸ್ಟ್ ಪಂದ್ಯ ಗೆದ್ದ ಬಳಿಕ Ravindra Jadeja ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನಿಮ್ಮ ಪ್ರಕಾರ Ravindra Jadeja ಟೆಸ್ಟ್ ಕ್ರಿಕೆಟ್ನ ನಂಬರ್ ಒನ್ ಆಲ್ರೌಂಡರ್ ಹೌದೋ ಅಥವಾ ಇಲ್ಲವೋ ಎನ್ನುವುದನ್ನ ಎಸ್ ಅಥವಾ ನೋ ಎಂದು ಕಮೆಂಟ್ ಮಾಡುವ ಮೂಲಕ ತಪ್ಪದೇ ತಿಳಿಸಿ. ಹೌದು, ಅಹಮದಾಬಾದ್ನ ನರೇಂದ್ರ ಮೋದಿ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ನಡೆದ ಭಾರತ ಮತ್ತು ವೆಸ್ಟ್ ಇಂಡೀಸ್ ನಡುವಿನ ಮೊದಲ ಟೆಸ್ಟ್ ಪಂದ್ಯದಲ್ಲಿ Shubman Gill ನಾಯಕತ್ವದ ಯಂಗ್ ಇಂಡಿಯಾ ಇನ್ನಿಂಗ್ಸ್ ಮತ್ತು ನೂರ ನಲವತ್ತು ರನ್ಗಳ ಭರ್ಜರಿ ಗೆಲುವು ದಾಖಲಿಸುವ ಮೂಲಕ ಸರಣಿಯನ್ನ ಗೆಲುವಿನೊಂದಿಗೆ ಶುರು ಮಾಡಿದ್ದಲ್ಲದೆ ಸರಣಿಯಲ್ಲಿ ಒಂದು ಮತ್ತು ಸೊನ್ನೆಯ ಮುನ್ನಡೆಯನ್ನ ಕೂಡ ಪಡೆದುಕೊಂಡಿದೆ ಸ್ನೇಹಿತರೆ. ಮತ್ತು ಇದಕ್ಕೂ ಮುನ್ನ ಟಾಸ್ ಗೆದ್ದು ಮೊದಲ ಇನ್ನಿಂಗ್ಸ್ನಲ್ಲಿ ವೆಸ್ಟ್ ಇಂಡೀಸ್ ತಂಡ ನೂರ ಅರವತ್ತೆರಡು ರನ್ ಕಲೆ ಹಾಕಿತು. ಇತ್ತ Team india ತಂಡದ ಪರ ಸಿರಾಜ್ ನಾಲ್ಕು ಹಾಗೂ ಬುಮ್ರಾ ಮೂರು ಮತ್ತು Kuldeep Yadav ಎರಡು ವಿಕೆಟ್ ಪಡೆದುಕೊಂಡರು. ಇದಾದ ಬಳಿಕ ಪ್ರಥಮ ಇನ್ನಿಂಗ್ಸ್ ಆಡಿದ ಮೆನ್ ಇನ್ ಬ್ಲೂ ಪಡೆ ಉತ್ತಮ ಪ್ರದರ್ಶನವನ್ನೇ ನೀಡಿತು ಸ್ನೇಹಿತರೆ. Dhruv Jurel, Ravindra Jadeja ಹಾಗೂ KL Rahul ತಲಾ ಶತಕಗಳನ್ನು ಸಿಡಿಸುವ ಮೂಲಕ ವೆಸ್ಟ್ ಇಂಡೀಸ್ ತಂಡಕ್ಕೆ ತಣ್ಣೀರು ಕುಡಿಸಿದರು. ಪರಿಣಾಮವಾಗಿ ಭಾರತ ತಂಡ ನಾನೂರ ನಲವತ್ತೆಂಟು ರನ್ ಕಲೆ ಹಾಕಿ ಐದು ವಿಕೆಟ್ ಕಳೆದುಕೊಂಡಿದ್ದಾಗ ಇನ್ನಿಂಗ್ಸ್ ಡಿಕ್ಲೇರ್ ಮಾಡಿಕೊಂಡಿತು ಸ್ನೇಹಿತರೆ. ತಂಡದ ಪರ Dhruv Jurel ನೂರ ಇಪ್ಪತ್ತೈದು ರನ್ ಹಾಗೂ ಜಡೇಜಾ ಅಜೇಯ ನೂರ ನಾಲ್ಕು ರನ್ ಮತ್ತು ರಾಹುಲ್ ನೂರು ರನ್ ಬಾರಿಸಿ ಟಾಪ್ ತ್ರೀ ಸ್ಕೋರರ್ ಎನಿಸಿಕೊಂಡರು ಸ್ನೇಹಿತರೆ. ಇನ್ನು ಇದಾದ ಬಳಿಕ ಇನ್ನೂರ ಎಂಬತ್ತಾರು ರನ್ಗಳ ಬೃಹತ್ ಹಿನ್ನಡೆಯೊಂದಿಗೆ ದ್ವಿತೀಯ ಇನ್ನಿಂಗ್ಸ್ ಆಡಿದ ವಿಂಡೀಸ್ ತಂಡವನ್ನ Ravindra Jadeja ಕಟ್ಟಿಹಾಕಿದರು. ಪರಿಣಾಮವಾಗಿ ವೆಸ್ಟ್ ಇಂಡೀಸ್ ತಂಡ ನಲವತ್ತೈದು ಪಾಯಿಂಟ್ ಒಂದು ಓವರ್ಗಳಲ್ಲಿ ನೂರ ನಲವತ್ತಾರು ರನ್ ಕಲೆ ಹಾಕಿ ಆಲ್ಔಟ್ ಆಗಿತ್ತು. ತಂಡದ ಪರ ಅಲಿಕ್ ಅಥನಾಜೆ ಮೂವತ್ತೆಂಟು ರನ್ಗಳ ಗರಿಷ್ಠ ಇನ್ನಿಂಗ್ಸ್ ಆಡಿದರು. ಇತ್ತ Team india ತಂಡದ ಪರ Ravindra Jadeja ನಾಲ್ಕು ವಿಕೆಟ್ ಪಡೆದುಕೊಂಡರು. ಈ ಮುಖೇನವಾಗಿ ಮೊದಲ ಇನ್ನಿಂಗ್ಸ್ನಲ್ಲಿ ಶತಕ ಹಾಗೂ ದ್ವಿತೀಯ ಇನ್ನಿಂಗ್ಸ್ನಲ್ಲಿ ಬೌಲಿಂಗ್ನಲ್ಲಿ ನಾಲ್ಕು ವಿಕೆಟ್ ಪಡೆದಿದ್ದರಿಂದಾಗಿ ಪಂದ್ಯದ ಪುರುಷೋತ್ತಮ ಅವಾರ್ಡ್ Ravindra ಜಡೇಜಾರವರ ಪಾಲಾಯಿತು. ಮತ್ತು ಪಂದ್ಯ ಮುಕ್ತಾಯದ ಬಳಿಕ ಮಾತನಾಡಿದ sir Jadeja post match presentation ವೇಳೆ ಈ ರೀತಿಯಾಗಿ ತಿಳಿಸಿದರು. ಹೌದು, ಇಂದಿನ ನನ್ನ ವೈಯಕ್ತಿಕ ಪ್ರದರ್ಶನವು ನನಗೆ ತುಂಬಾ ಸಂತೋಷವನ್ನ ನೀಡುತ್ತಿದೆ. ನಾನು ಕಳೆದ ಕೆಲ ತಿಂಗಳುಗಳಿಂದ ನನ್ನ ಫಿಟ್ನೆಸ್ ಕುರಿತು ತುಂಬಾ ವರ್ಕೌಟ್ ಮಾಡಿದ್ದೇನೆ. ನನ್ನ ಬ್ಯಾಟಿಂಗ್ ಬಗ್ಗೆ ನಾನು ಸಾಕಷ್ಟು ಗಮನ ಹರಿಸಿದ್ದೆ. ಅದಲ್ಲದೆ ಕಳೆದ ಎರಡು ತಿಂಗಳುಗಳಿಂದ ಯಾವುದೇ ಟೆಸ್ಟ್ ಹಾಗೂ ಓಡಿಐ ಪಂದ್ಯಗಳಿರಲಿಲ್ಲ. ಈ ಸಂದರ್ಭದಲ್ಲಿ ನಾನು ಎನ್ಸಿಎನಲ್ಲಿ ಕಠಿಣ ಬೆವರು ಹರಿಸಿದ್ದೇನೆ. ಅಲ್ಲಿ ನಾನು ನನ್ನ ಸ್ಕಿಲ್ ಮೇಲೆ ತುಂಬಾ ಕೆಲಸ ಮಾಡಿದ್ದೇನೆ. ಅಲ್ಲಿನ ವರ್ಕೌಟ್ನ ಪ್ರತಿಫಲವೇ ಇಂದು ಮೂಡಿ ಬಂದಿದೆ ಎಂದು Ravindra Jadeja ಭಾವುಕರಾಗಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಪಿಚ್ ಮೇಲೆ ನಾನು ಹೇಗೆ ಬ್ಯಾಟಿಂಗ್ ನಡೆಸಬೇಕು ಎನ್ನುವುದು ನನಗೆ ತಿಳಿದಿತ್ತು. ನಾನು ನನ್ನ ಸ್ಕಿಲ್ ಮೇಲೆ ಹೆಚ್ಚು ಒತ್ತು ನೀಡಿದೆ. ಬೌಲಿಂಗ್ನಲ್ಲಿಯೂ ಕೂಡ ಹೆಚ್ಚೇನು ಪ್ರಯತ್ನ ಪಟ್ಟಿರಲಿಲ್ಲ. ಲೈನ್ ಅಂಡ್ ಲೆಂತ್ ಮೇಲೆ ಹೆಚ್ಚು ಫೋಕಸ್ ಮಾಡಿದೆ. ಪರಿಣಾಮವಾಗಿ ವಿಕೆಟ್ಗಳು ಸಿಕ್ಕವು. ಮತ್ತೊಂದು ತುದಿಯಲ್ಲಿ Kuldeep Yadav ಹಾಗೂ ಮೊಹಮ್ಮದ್ ಸಿರಾಜ್ ಕೂಡ ಒಳ್ಳೆಯ ಬೌಲಿಂಗ್ ನಡೆಸುತ್ತಿದ್ದರು. ಮತ್ತು Dhruv Jurel ಮೊದಲ ಸೆಂಚುರಿ ಸಿಡಿಸಿ ತಂಡದ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಹೀಗಾಗಿ ಸಿರಾಜ್ ಮತ್ತು Dhruv Jurel ಅವರಿಗೂ ಕೂಡ ಈ ಪಂದ್ಯ ಶ್ರೇಷ್ಠ ಅವಾರ್ಡ್ ಸಲ್ಲಬೇಕು ಎಂದು ಹೇಳುವ ಮೂಲಕ ದೊಡ್ಡ ಹೇಳಿಕೆಯನ್ನ ಜಡೇಜಾ ನೀಡಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ನನ್ನ ಆಲ್ರೌಂಡಿಂಗ್ ಆಟವನ್ನ ಇದೇ ರೀತಿ ಮುಂದುವರಿಸಿಕೊಂಡು ಟೀಂ ಇಂಡಿಯಾಗೆ ಕೊಡುಗೆ ನೀಡಲು ಎದುರು ನೋಡುತ್ತಿದ್ದೇನೆ ಎಂದು ಜಡ್ಡು ಹೇಳಿದ್ದಾರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.